ಹಾಂ, ನಮ್ಮನ್ನು ಕೇಳ್ತೀರಿ?
ಈಗ ಅವರು ತಪ್ಪಿಸಿಕೊಂಡಿರೋದ್ರಿಂದ ಒಂದು ಒಂದು ತಪ್ಪಿಸಿಕೊಂಡಿರೋದ್ರಿಂದ, ಎರಡು ಕಮಿಷನರ್ ಅವರಿಗೆ ಹಿಂದೆ ನೀಡಿದ ಅದರಿಂದ ಅಲ್ಲ, ಜನರಿಗೆ ಏನು ಇದೆ ಅಂದ್ರೆ.
ಅದೇ ಅವ್ರು ಏನು ಹೇಳಿದ್ದಾರೆ ರೀ? ಹಿಡ್ಕೊಂಬರ್ತೀವಿ ರೀ, ಬಂದು ಕರ್ಕೊಂಬಂದು ಏನಿದೆ ಅಂತೇಳಿ ಕೇಳೋಣ, ಮಾತಾಡ್ಸೋಣ. ಹಾಂ, ಈಗ ಒಂದಿಬ್ಬರಿಗೆ ನಿನ್ನೆ ನೋಟಿಸ್ ಕೊಟ್ಟಿದ್ವಿ, ಬರ್ರಪ್ಪ ಸ್ಟೇಟ್ಮೆಂಟ್ ಕೊಡಿ ಅಂತ. ಆ ನೋಟಿಸ್ ಕೊಟ್ಟಾಗ ಅವರು ಕಾಣಿಸ್ಲಿಲ್ಲ, ಕೇರಳದಲ್ಲಿದ್ದರು. ಆಯಿತಾ? What to do? ಈಗ ಅವನ ಆರೋಪಿ ಓಡೋಗಿದ್ದಾನೆ. ಹ್ಞೂ, ಬಂದಮೇಲೆ ನಾವು ಒಳಗೆ ಹಾಕ್ತೀವಿ. ಅದಲ್ಲ, ಸಪ್ರೇಟ್ ಬೇರೆ ಕೇಸಲ್ಲಿ ಹೇಳ್ತಾ ಇದ್ದೇನೆ. Things will happen and it will take its own course. Okay, ಯಾರನ್ನೂ ಕೂಡ ನಾವು ವಿಚಾರಣೆ ಮಾಡದೆ ಬಿಡಲ್ಲ, ಪ್ರತಿಯೊಬ್ಬರನ್ನೂ ವಿಚಾರಣೆ ಮಾಡ್ತೀವಿ, ಪ್ರತಿಯೊಬ್ಬರ ರೋಲು ಕೂಡ. ಹ್ಞೂ, ಓಕೆ,
ಸರ್, ಈಗ ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೊಲೀಸ್ ಸುನೀಲ್ ಬಜಿಲೆ ಕೇಳಿದ್ದಾರೆ, ಅವರನ್ನು ಏನಾದರೂ ಎನ್ಕ್ವೈರಿ ಮಾಡಿ.
that ಕೇರಳ ಬ್ಯಾಚ್ ಅದೇ. ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ. ಹಾಂ, ಎಲ್ಲರನ್ನೂ ಬರೋಕ್ಕೆ ಹೇಳಿದ್ವಿ, ಕರೆದಿದ್ವಿ. ಇಲ್ಲ ಬರ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ? ಆಮೇಲೆ ಕರ್ಕೊಂಬರ್ಬೇಕಾಗತ್ತೆ. ಕರ್ಕೊಂಬಂದು ಕೇಳ್ತೀವಿ. ಏನಾದರೂ ಇದ್ದರೆ yes, will definitely take action based on that. ಏನಾದರೂ ಇಲ್ಲ ಅಂದರೆ you are doing a crime, will take action on that. ಅಷ್ಟೇ, ಬೇರೆ ಏನಿಲ್ಲ. ಹ್ಞೂ,
ಸರ್, ಅದರಲ್ಲಿ ಸಜಿತ್ ಶೆಟ್ಟಿ ಅಂತ ಅವರು ಮತ್ತೆ ವಿಡಿಯೋ ಮಾಡಿ ಪೊಲೀಸರು ಟಾರ್ಚರ್ ಮಾಡಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ ಆನ್ಲೈನ್.
ಏನು ಟಾರ್ಚರ್ ಅಂದರೆ ಯಾರು ಹೊಡೆದಿದ್ದಾರಾ?
ಹಾಗೆ ಅಂತ ಅವರು ಹೇಳಿದ್ದಾರೆ,
ಹೊಡೆದಿದ್ದಾರಂತ ಎಲ್ಲಾರು ಹೇಳಿದ್ದಾರಾ?
ಹೊಡೆದಿದ್ದಾರೆ ಅಂತ.
ಯಾರಾದ್ರು ಹೇಳ್ರಿ, ಹೊಡೆದಿದ್ದಾರಂತ ಯಾರಾದರೂ ಹೇಳಿದ್ದಾರಾ?
ಅಲ್ಲ, ಅವನು ಹೇಳ್ತಾನೆ, ಅವನು ವಿಡಿಯೋ ಮಾಡಿದ್ದಾನೆ ಸರ್.
ನಾವು ನಿಮ್ಗೆ ಒಂದೇ ವಿಷಯ ಹೇಳ್ತೀನಿ, ಅದಕ್ಕೆ ಮೊದಲು ಇನ್ನೊಂದು ಪೋಸ್ಟು ಹಾಕಿದ್ದಾನಲ್ಲ, ನಾನು ಡಿಪ್ರೆಷನಲ್ಲಿ ಬಂದಿದ್ದೀನಿ ಅಂತೇಳಿ ಏನೋ. ಸಿ, ಹೊಡೆದಿದ್ದಾವಂತ ಎಲ್ಲೂ ಹೇಳಿಲ್ಲ. ಆ ವಿಡಿಯೋ ಸರಿಯಾಗಿ ನೋಡಿ. ನಾನು ನಿಮ್ಗೆ ಅದೇ ಹೇಳಿದ್ದೆ, ಯಾರನ್ನಾದ್ರೂ ನಾವು ಕರ್ಕೊಂಡು ಬಂದರೆ ನೂರು ಸಲ ವಿಚಾರಣೆ ಮಾಡ್ತೀವಿ, ನೂರು ದಿವಸ ವಿಚಾರಣೆ ಮಾಡ್ತೀವಿ, ನಮ್ಮ ಹತ್ರ ಸಾಕ್ಷ್ಯ ಇದೆ ಅಂದರೆ. ಅಲ್ಲಿ ಇದ್ದಾನಂತ ಹೇಳ್ಬಿಟ್ಟು ಎವಿಡೆನ್ಸ್ ಇದೆ ಅಂದರೆ ಹೇಳ್ರಲ್ವ, ಅದಕ್ಕೆ ಕೇಳಿದ್ದು, ಅದಕ್ಕೆ ಕರೆದಿದ್ವಿ. ಇಲ್ಲ ಅಂದರೆ ಏನು ಮಾಡ್ತೀವಿ? ಓಕೆ, ನಿಮ್ಗೆ ಅದೇ ಟಾರ್ಚರ್ ಅನಿಸಿದೆ. ಸಿ, ಇಲ್ಲಿ ಕೆಲವ್ರಿಗೆ ಒಂದು ಫೀಲಿಂಗ್ ಇದೆ, ಯಾರು ಕೂಡ ನನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಯಲೇಬಾರ್ದು. Nobody is exempt from law. An I O who is a head constable can call anybody in his case. ಈ ಕೇಸ್ಗಳಲ್ಲಿ ಡಿ ಎಸ್ ಪಿಸ್ ಇದ್ದಾರೆ, they will call anybody whom they think are having information in that particular case. ಅಷ್ಟು ಮಾಡ್ತಾರೆ. ಅಂಡ್
ಅವನು ಅವನು ಹೇಳ್ತಾ ಇರೋದು ಏನಂತ ಹೇಳಿದ್ರೆ,
ರೌಡಿ ಶೀಟ್ ಹಾಕ್ತೀನಿ ಅಂತ ಹೆದರಿಸಿದ್ರು.
ಹಾಕಿದ್ದಾರಾ?
ಅಲ್ಲ ಅಲ್ಲ, ಹೆದರಿಸಿದ್ರು. ಮತ್ತೆ ಮತ್ತೆ ಮೊಬೈಲ್, ನನ್ನ ಮೊಬೈಲ್ ಅವರೇ ಯೂಸ್ ಮಾಡಿದ್ದಾರೆ.
ಹಾಕಿದ್ದಾರ್ರೀ. How do we investigate a case?
ಫೇಸ್ಬುಕ್ಕಲ್ಲಿ ಫೇಸ್ಬುಕ್ಕಲ್ಲಿ ಅವರೇ ವಿಡಿಯೋ.
ಒಬ್ಬರನ್ನು ನೀವು ಬರ್ತೀರ್ರಿ, ನೀವು ಬಂದಾಗ ಹಾಂ ನಿಮ್ಮನ್ನು ನಿಮ್ಮನ್ನು ನಾನು ಎವಿಡೆನ್ಸ್ ತೆಗಿಬೇಕು. ಹ್ಞೂ how should you talk? ಹ್ಞೂ ಹಾಗೆ ಇರುತ್ತಲ್ವಾ? ಹ್ಞೂ what is there in that?
ಅಲ್ಲ, ಅವನ ಮೊಬೈಲಲ್ಲಿ ಕ್ಷಮಾಪಣೆ ವಿಡಿಯೋ ಮಾಡಿಸಿ ಪೋಸ್ಟ್ ಮಾಡಿಸಿದ್ದೀರಾ?
ಪೊಲೀಸರು ಆರೋಪಿತರ ಜೊತೆ ಏನು ಮಾಡ್ಕೊಂಡಿದ್ದಾರೆ? ಜುಗಲ್ಬಂದಿ. ಏನು ತಮಾಷೆನಾ? ಹಾಂ, ಯಾಕೆ ಯಾರು ಕೇಳಲ್ಲ, ಡ್ರಾಮಾ ಮಾಡ್ತಾಯಿದ್ರು ನೀವು ಕೂಡ. ಹಾಂ, ಈ don't you find a fault with that? ಯಾಕೆ ಯಾರಿಗೆ ಕೂಡ ತಪ್ಪು ಕಾಣಿಸ್ತಾ ಇಲ್ಲ? ಕಣ್ಣಿಗೆ ತೋರಿಸಿದ್ವು ಅಲ್ಲ ಎಲ್ಲ ಕೂಡ, ನಾವು ಏನೇನು ಕೆಲಸ ಮಾಡಿದ್ವು ಅಂತ ಹೇಳಿ ಪ್ರತಿ ಕೇಸಲ್ಲಿ ಕೂಡ ಫೋಟೋ ಸಮೇತ ಆರೋಪಿತರನ್ನು ಹಿಡಿತಾ ಇದ್ವಿ. Not normally, there is a photo which nobody even dreamt what is there. ಯಾರಿಗೆ ಕನಸಲ್ಲಿ ಕೂಡ ಗೊತ್ತಿಲ್ಲ ನಾವು ಫೋಟೋ ಇಟ್ಕೊಂಡು ಆರೋಪಿತರನ್ನು ಹಿಡಿತಾ ಇದ್ವು ಅಂತ ಹೇಳಿ. ತೋರಿಸಿದ ಮೇಲೆ ಸರ್ಕಸ್ ಇದು. ಹಾಂ, ಯಾರ ಜೊತೆ ಜುಗಲ್ ಬಂದು ನಿಮ್ಗೆ ಬೇಕಾಗಿದ್ದು ಮಾಡಿ. Why are you not asking that question? ಹ್ಞೂ it's not right question to be asked. Simple. Is why I started the whole thing with one thing. If good people keep quiet and do nothing, eh, evil will rise beyond proportions. Hmm? It is the silence of the wise which screws more. Okay. ಗೊತ್ತಿದ್ದವರು ಅರ್ಥ ಮಾಡಿಕೊಳ್ಳುವವರು ಯಾವುದು ಎಲ್ಲಿದೆ, ಏನು ಮೋಟಿವ್ ಇದೆ ಅರ್ಥ ಮಾಡಿಕೊಳ್ಳಲ್ಲ. You question properly. ಯಾಕೆ ಆಗಿದೆ, ಏನಾಗಿದೆ, ಆಯ್ತಪ್ಪ ಹಾಕಿದರೆ ನೀವು ಕೇಳಿದ್ರೆ ಏನು ಸಾಕ್ಷ್ಯ ಇದೆ ಕೊಟ್ಟಿದ್ಯಾ ಅಂತ. Why you didn't ask? Why nobody ask? ನಿನ್ನ ಹತ್ರ ಇದ್ದರೆ ಸಾಕ್ಷ್ಯ ತೋರಿಸಿದ್ಯಾ, ಯಾಕೆ ಕೇಳ್ತಾ ಇಲ್ಲ? ಹಾಂ, ಆಸ್ಕ್ ನೋ. ನಾವು ತೋರಿಸಿದ್ವಲ್ಲ ಇದ್ದ ಸಾಕ್ಷ್ಯವನ್ನು. It is like we are responsible, nobody is else is responsible. Yes, definitely we are responsible for each and every person, every life, safety of everybody in the whole city. ಯಾರಿಗೇನೇ ಆಗಿದ್ರು ನಾವಿದ್ವಿ, ನಿಮಗಾಗಿ ನಾವಿದ್ವಿ, ಬರ್ತೀವಿ. ಎಲ್ಲಿ ಸಮಸ್ಯೆ ಆಗಿದ್ರು ಕೂಡ we will make sure justice is served to you. ಅದಕ್ಕರ್ಥ nobody else is responsible. Will hold everybody else who is reason for nonsense to be responsible, and everybody will explain. ಅದಾಗತ್ತೆ. And this is a part of it and process. ಪೊಲೀಸರು ಬರೀ ಮಾತಾಡಿ ಕ್ವಶನ್ಸ್ ಕೇಳಿದ್ರೇ ಹಿಂಗಾಗಿಬಿಟ್ರೆ ಏನು ಮಾಡೋದು ಹೇಳಿ ನೀವೇ? ಸುಮ್ಮನೆ ಗಾಲಿಯಲ್ಲಿ hiding yourself behind some screen ಮಾತಾಡ್ತೀನಿ ಅಂದರೆ ಆಗಲ್ಲ ರೀ. We are fair, we are open and transparent. ಈಗಲೂ ಬರ್ರಿ ಮಾತಾಡ್ತೀವಿ, ಇಲ್ಲೇ ಇದ್ವಿ, ಯಾರು ಸಾಕ್ಷ್ಯ ಏನಾರು ಇದ್ದರೆ ತೊಗೊಂಬರ್ತೀವಿ ಅಂದರೆ ನೀವೇ ಒಟ್ಟಿಗೆ ಕರ್ಕೊಂಬರ್ರಿ, ಮೈಕಲ್ಲೇ ಇಲ್ಲೇ ನೋಡೋಣ. Because ಒಬ್ಬರಲ್ಲ ಹತ್ತು ಜನ ಒಟ್ಟಿಗೆ ಬಂದರು, ಎಲ್ಲರೂ ಹೇಳಿದ್ವಲ್ಲ. ಆಫ್ಟರ್ this
ಸರಿ ಸರಿ, ಈಗ ಕೆಲವರ ಹತ್ರ ಅಂದ್ರೆ ಸಿಂಪಲ್ ಆಗಿ ಹೇಳೋದು,
ಕೆಲವರ ಹತ್ರ ಸಾಕ್ಷ್ಯಗಳಿರಲ್ಲ, ಒಂದು ಘಟನೆ ನಡೆದಿರುತ್ತೆ.
ಎಸ್, ಎಕ್ಸಾಕ್ಟ್ಲಿ.
ಆ ಘಟನೆ ನಡೆದಾಗ ಅವನಿಗೆ ಒಬ್ಬನ ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋದಿಲ್ಲ ಅವನು.
ಇಲ್ಲಿ
ಪೊಲೀಸರ ಹತ್ರ ಬಂದು ಹೇಳಿದಾಗ ನೀವು ಅಂತವ್ರನ್ನ ಕರೆದು, ಅಂದ್ರೆ ಅವನೊಂದು ವ್ಯಕ್ತಿ ಬಗ್ಗೆ ಹೇಳಿರ್ತಾನೆ, ಸರ್ ಇವನ್ ಮರ್ಡರ್ ಆದ ಜಾಗದಲ್ಲಿ ಇದ್ದಂತ ನನಗೆ ಒಂದು
ನಾವು ಹೇಳ್ತಾ ಇದ್ವಲ್ಲ, ನಮಗೆ ಆ ಜಾಗದಲ್ಲಿದ್ದ ನೂರ ಇಪ್ಪತ್ತಾರು ಜನರ ಬಗ್ಗೆ ಎವಿಡೆನ್ಸ್ ಇದೆ, ಆಯಿತಾ? ಇನ್ನೊಂದು ಹತ್ತು ಜನ ಎಕ್ಸ್ಟ್ರಾ ಇದ್ದಾರಂತ ಓರಲ್ ಎವಿಡೆನ್ಸ್ ಇದೆ. ಈಗ ನಾನು ಹೇಳ್ತಾ ಇರೋದು ಒಂದೇ, ನಿಮ್ಮನ್ನು, ನಿಮಗೆ ಅವನ ಮೇಲೆ ಅನುಮಾನ ಇದೆ, ಯಾವ ಕಾರಣಕ್ಕೆ ಅನುಮಾನ ಹೇಳಿ, ಅದೇ ಅಲ್ವಾ? ಅದನ್ನು ನಾವು ನಿಮಗೆ ಒಂದು ತೀರಿಸಬೇಕು ಅನುಮಾನ.
ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯೋ ಬಗ್ಗೆ ನಮಗೂ ಆಕ್ಷೇಪ ಇದೆ, ಯಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರಯಲ್ಗಳನ್ನು ಮಾಡಬಾರ್ದು.
ಹಾಂ,
But ನಾನೀಗ ನಾನೇ ಪರ್ಟಿಕ್ಯುಲರ್ ಈಗ ಪರ್ಸನಲಿ ನಾನೇ ನಾನೊಂದು ಘಟನೆ ಆಯಿತು, ನನ್ನ ಊರಲ್ಲಿ ಆಡ್ಕೊಳ್ತಾ ಇದ್ದಾರೆ ಸರ್.
exactly.
ಹಾ ಖಂಡಿತ.
ಕರ್ಕೊಂಬರ್ತೀವಿ.
ಅದನ್ನ ಈಗ ಐವತ್ತ ಏಳು ದಿನಗಳಾದ್ರೂ ಯಾಕೆ ಆಗಿಲ್ಲ ಅನ್ನುವಂಥದ್ದನ್ನ ಯಾರಾದ್ರೂ ಪ್ರಶ್ನೆ ಮಾಡುವಂಥದ್ದು ಸರಿ ಅಲ್ಲ.
ಏನಾಗಿಲ್ಲ ಹೇಳಿ?
ಜಸ್ಟ್ ಈಗ ಐವತ್ತೇಳು ದಿನದಿಂದ ಆ ಆ ವ್ಯಕ್ತಿ ಇದ್ದಾನೆ ಒಬ್ಬ, ಯಾರೋ ತಪ್ಪಿಸ್ಕೊಂಡಿದ್ದಾನೆ ಅನ್ನುವಂಥದ್ದು, ಅವ್ನು ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು.
ಹಾಂ, ಹೇಳ್ತೀನಿ ನೋಡಿ, ಅದೇ ಸೇಮ್ ಥಿಂಗ್. ಅಲ್ಲಿ ಒಬ್ಬನಿದ್ದಾನೆ, ಅವನನ್ನು ಅರೆಸ್ಟ್ ಮಾಡಿ. ಅಲ್ಲ, ಅಲ್ಲಿ ಒಬ್ಬನಿದ್ದಾನೆ, ಹೊಡೆದಿದ್ದಾನೆ, ನನಗೆ ಗೊತ್ತು, ಕರ್ಕೊಂಬರ್ರಿ.
ಎಸ್,
ಸರಿ, ನೀವು ನನಗೆ ನಾನು ನೋಡಿಲ್ಲ, ಅಲ್ಲಿ ಒಬ್ಬನಿದ್ದಾನೆ ಹೊಡೆದಿದ್ದಾನಂತ ಇವನು ಹೇಳಿದ್ದಾನೆ, ತೋರಿಸಲ್ಲ. You give me a link. ಹಾಂ, ನೂರ ಇಪ್ಪತ್ತೈದು ಜನ ನಾನು ಹೇಳ್ತಾ ಇರೋದು, ಒಬ್ಬರಿಬ್ಬರಲ್ಲ. ನೂರ ಇಪ್ಪತ್ತೈದು ಜನರ ಮೇಲೆ ಹೇಳ್ಬೋದು, ಆ ಸುತ್ತಮುತ್ತ ನಡ್ಕೊಂಡು ಹೋಗಿದ್ದವ್ರ ಮೇಲೆ ಕೂಡ ಹೇಳ್ಬೋದು. The evidence is what is required in case.
okay. ಭವಿಷ್ಯದಲ್ಲಿ ಏನಂದ್ರೆ, ಭವಿಷ್ಯದಲ್ಲಿ ಸಾಕ್ಷಿ ಇದ್ದಂಥವ್ರು ಆಗಿರ್ಲಿ ಅಥವಾ ಅನುಮಾನ ಬಂದವರೇ ಆಗಿರ್ಲಿ, ಪೊಲೀಸರ ಹತ್ರ ಬರ್ಲಿಕ್ಕೆ ಮುಕ್ತವಾಗಿ.
You cannot catch people on doubt.
Yes
Doubt should have a reason. Reason will be probed into. If you give me the reason, yes. If there is no reason,
sir, some time ನಿಮ್ಮ ಇನ್ಕ್ವೈರಿಯಲ್ಲಿ ಆ ರೀಸನ್ಗಳು ಸಿಗ್ಬೋದು
ಹೌದ್ರಿ, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಹೇಳ್ಬೇಕಲ್ಲ ನೀವು.
ಅಲ್ಲ. ಅವ್ರು ಅಲ್ಲ, ಅವ್ರು ಹೇಳಿದ ಮೇಲೆ ಒಂದು
ಅದು ನಾವು ಹೆಂಗೂ ಮಾಡ್ತಾ ಇರ್ತೀವಿ ನಮ್ಮ ಕೆಲಸ.
ಯಾರು ಹೇಳಿಲ್ಲ ಕೂಡ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಹ್ಞೂ, ನೀವು ಹೇಳಿಲ್ಲ ಅಂದ್ರೆ ಮಾಡ್ತಾ ಇದ್ವಲ್ಲ. ಈಗ ಅರವತ್ತು ಜನ ಬಂದಿದ್ದಾರೆ ಇನ್ವೆಸ್ಟಿಗೇಷನಲ್ಲಿ, ನೀವು ಎಷ್ಟು ಜನ ಹೆಸರು ಹೇಳಿದ್ರಿ? ಇಲ್ಲ ಅಲ್ವಾ? ಅರವತ್ತು ಜನಕ್ಕೆ ಹೆಂಗೆ ಬಂದಿದ್ದಾರೆ? ಅನುಮಾನ ಬಂದೇ ಕರೆಸಿಸ್ತಾರೆ. ನಿಮಗೂ ಹೇಳಿದ್ವಿ ಯಾರು ಸ್ಪಾಟಲ್ಲಿದ್ದಾರಂತ. That is there, all that is part of investigation. See, ಸುಮ್ಮನೆ ಹಾಕ್ತೀವಿ, ಇಲ್ಲಿ ಇವರಿದ್ದಾರೆ ಹಾಕಿಬಿಡು ಅವ್ರ ಮೇಲೆ, ಅವರಲ್ಲೇ ಇದ್ದಾರೆ ಅಂತ ಹೇಳಿ. ಯಾಕೆ ಅಂತ ಕೇಳ್ತೀನಿ ಒಂದೇ ಕ್ವಶನ್ ನಾನು. The minute you explain that, yes, you are fair. The minute you don't explain it, ನನಗೆ ಗೊತ್ತಿಲ್ಲ, ನನ್ನ ಹತ್ರ ಏನೂ ಇಲ್ಲ, ಸುಮ್ಮನೆ ಹಾಕಿದೆ, then that is a crime. As simple as it is. ಈಗಲೂ ಕೂಡ you are all looking for some nonsense. ನಾನು ನಿಮ್ಮನ್ನು ಕೇಳಿದ್ದು ಕರೆಕ್ಟ್ ಏನದು? Silence is bad. Ask proper questions to people to be asked. ನನ್ನನ್ನು ಕೇಳ್ತಾ ಇದ್ರಲ್ಲ, ಸಮಾಧಾನ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಪ್ರತಿಯೊಂದಕ್ಕೆ ಕೊಡಿ. ಆ ಅನುಮಾನ ಯಾಕೆ ಯಾಕೆ ಕೊಡ್ರಿ? ನಾವು ಎಲ್ಲ ಸರಿ ಮಾಡಿ ಎಲ್ಲರೂ ನಿಲ್ಲದು ಸರಿ ಮಾಡಿ ಬಿಸಾಕೋಣ. ಹ್ಞೂ, we have no friends or foes, everybody is equal before law. ಹಾಂ, And every crime is defined clearly in B N S. ನಮ್ಮ ಬಿ ಎನ್ ಎಸ್ ಇನ್ನೂ ಚೆಂದಾಗಿ ಹೊಸ ಸೆಕ್ಷನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ, ಹೊಸ ಆ್ಯಕ್ಟ್ಗಳು ಕೂಡ. ಹಾಂ, ನಿನ್ನೆ ಯಾರೋ ಒಬ್ಬ ರೌಡಿ ಶೀಟರ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಾಗ ತಲೆ ಹೊಡ್ಕೋತಾ ಇದ್ದಾನೆ ಗೋಡೆಗೆ. ಹೊಡ್ಕೊಳ್ಳಪ್ಪ, ಹೊಸ ಕಾನೂನು ಬಂದಿದೆ ಅದಕ್ಕೆ ಕೂಡ. ಹಾಂ, ಇತ್ತೀಚೆಗೆ ಜನ ಏನೋ ಹೇಳ್ತಾ ಇದ್ರಲ್ಲ, ಸೂಸೈಡ್ ಮಾಡ್ಕೊಳ್ತೀವಿ, ನನ್ನನ್ನು ಹಿಡಿಬೇಡಿ. ಹಾಂ, ಅದಕ್ಕೂ ಕೂಡ ಕಾನೂನು ಬಂದಿದೆ ಬಿ ಎನ್ ಎಸ್ ಅಲ್ಲಿ. ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಯಾರಾದರೂ ಹೇಳಿಸಿದ್ದೆ ಅದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ. ಹಾಂ, ಹೊಸದಾಗಿ ಬಂದಿದೆ ಹೊಸ ಆ್ಯಕ್ಟಲ್ಲಿ, ಎಲ್ಲ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ಹ್ಞೂ, we are being reasonable also at the same time. When we are telling things, we are little reasonable. If you don't want that reasonableness from us, okay, will not be reasonable. Will act hundred percent implement ಮಾಡಿಬಿಡ್ತೀವಿ ಅಲ್ಲ. ಹ್ಞೂ, ಸೊ
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ ತುಂಬ ಅಂದ್ರೆ ತುಂಬ ಕಮ್ಮಿ ಆಗಿದೆ.
ಸೋಷಿಯಲ್ ಮೀಡಿಯಾ ಪೋಸ್ಟ್ ನಾನು ಕೂಡ ನೋಡ್ತಾ ಇದ್ದೇನೆ ರೀ ಡೈಲಿ. ಹಾಂ, ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಇನ್ನೊಬ್ಬರ ಬಗ್ಗೆ ನೀವು ಏನಾದರೂ ದ್ವೇಷ ಭಾಷಣ ಕೊಡುವಂಥದ್ದಾಗಲಿ, ತೊಂದರೆ ಕೊಡುವುದಂತಾಗಲಿ, ಇಲ್ಲ ಸಲ್ಲದ ಆರೋಪ ಮಾಡುವಂಥದ್ದಾಗಲಿ, ಸಾ ಸಾದಾ ಏನು ಎವಿಡೆನ್ಸ್ ಇಲ್ಲದೆ ಮಾಡಿದರೆ ಪೊಲೀಸ್ will take action. ಒಂದಿಷ್ಟು ಜನರ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದಾರೆ, ಕಡಿಮೆ ಆಗಿರಬಹುದು, okay, but still proper and fair critic ಮಾಡ್ತಾ ಇದ್ದಾರೆ, ನನ್ನನ್ನು ಬೈತಾ ಇದ್ದಾರೆ. I agree to that because we fail in certain things. If you comment and find fault with that, yes, ಏನದು, we always invite that thing, we encourage also. ಹ್ಞೂ, fair and proper critic is required in democracy ಮಾಡಿರಿ. ಬಟ್ ಅಲ್ಲಿ ಆ ಫೈನ್ ಲೈನ್ ದಾಟ್ಕೊಂಬಿಟ್ಟು ನಾನು ಹೇಟ್ ಸ್ಪೀಚಿಗೆ ಹೋಗ್ತೀನಿ, ಫೇಕ್ ನ್ಯೂಸ್ಗೆ ಹೋಗ್ತೀನಿ ಅಂದರೆ will not tolerate. No hate speeches, no fake news, no nuisance ಅಷ್ಟೇ.
ಈ ದ್ವೇಷ ಭಾಷಣ ಮಾಡುವವರು ಸಾಮಾನ್ಯವಾಗಿ M L A, M P,
ಯಾರೇ ಅದೇ ಹೇಳ್ತಾ ಇರೋದು, law is same, law is same for everybody. ಒಂದು ತೊಗೊಂಬರ್ರಿ, ಅದು if it comes under the thing crime, it will be crime. ಯಾರೇ ಮಾಡಿದ್ರು ಕ್ರೈಮೇ.
ಸರ್, ಈಗ ದ್ವೇ- ದ್ವೇಷ ಭಾಷಣ ಬಗ್ಗೆ ನೀವು ತ್ರೀ ಫಿಫ್ಟಿ ತ್ರೀಯಲ್ಲಿ ಬಿ ಎನ್ ಎಸ್ ಅಲ್ಲಿ ಇದು ಮಾಡುವಾಗ ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು ಅವಕಾಶಗಳಿದೆಯಾ ನಿಮಗೆ, ಅಥವಾ ನೋಟಿಸ್ ಕೊಡುವಂಥದ್ದು ಸರ್, ಹೇಗೆ ಮಾಡ್ತಾರೆ?
ಆಲ್ರೆಡಿ ಕೆಲವರು.
ಲೀಗಲ್ ಕ್ಲಾಸ್ ಹೇಗೆ ಹೇಳ್ತೀವಿ, ದ್ವೇಷ ಭಾಷಣ ಮಾಡೋದ್ರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ, ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವ್ರಿಗೆ ಬೇಲ್ ಸಿಗೋದಾ, ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ. ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಳಿಸಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ. So if there is somebody who is doing something, notice ಕೊಡುವಂಥ ಪ್ರಕರಣಗಳಲ್ಲಿ ಮತ್ತೆ ಇವರು ಮಾಡ್ತಾರೆ, ಇವರೇನು ಅರ್ಥ ಮಾಡಿಕೊಂಡಿಲ್ಲ ಅಂತಿದ್ದಾಗ there are provisions of provisions of law, will implement that ಅಷ್ಟೇ.
ಹ್ಞೂ ಕಾನೂನೇನು ಅಷ್ಟು ವೀಕ್ ಆಗಿದೆ ಅಂತ ಅನ್ಕೋಬೇಡಿ. ಕೆಲವು ಸಲ judges they will decide what they want. So ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡ್ತೀವಿ. ಬಟ್ ಜಡ್ಜ್ ಆಲ್ಸೋ ಒಂದು ಸಲ ನೋಡ್ತಾರೆ, ಎರಡು ಸಲ ಆಗಿದರೆ ಪ್ರೊವಿಷನ್ ಅವ್ರಿಗೂ ಹತ್ರ ನೋಡ್ತಾರಲ್ವ, ನೋಡಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಂದ್ರೆ ಈ ಹಿಂದೆ ಆಗಿರುವುದೇ ಅಂದ್ರೆ ಕೇಸ ಅಂತ ಕೆಲವು ಕೆಲವರಿಗೆ ಅದೇ ಭಾಷಣಗಳು ಕಂಟಿನ್ಯೂ ಆಗ್ಲಿಕ್ಕೆ ಕಾರಣ ಆಗಿರುವಂತದ್ದು ಅದೇ.
ಸಿ, ಆಗಿದ್ದ ಕೇಸಲ್ಲಿ ಕೆಲವುದರಲ್ಲಿ ಬೇಲ್ ಸಿಕ್ಕಿರಬಹುದು. ಹ್ಞೂ ಇಬ್ಬರು ಮಾಡಿ, ಹಾಂ ಹಳೆ ಕೇಸು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ. Will not leave any case. You get a bail, it doesn't mean that you are free. There are conditions in bail. ಎಲ್ಲ ಬೇಲಲ್ಲಿದ್ದಾವೆ. ಹಾಂ ಓಕೆ, ಹೇಳಿದ್ವಲ್ವಾ, as long as you are talking freedom of speech you can use it. The minute it crosses the line it will be difficult. ಹ್ಞೂ ಹೋಗಿದ್ದವ್ರಿಗೆ ಬೇಲ್ ಸಿಕ್ಕಿದರೆ ಓಕೆ. ಹಾಂ ಆ ಸಿಗೋವರೆಗೆ ಓಡೋಗಿರ್ತಾರೆ mostly, no problem, will come back. ಹ್ಞೂ ನೆಕ್ಸ್ಟ್ ರಿಪೀಟ್ ಆಗಿದ್ದರೆ ಏನಾಗುತ್ತೆ, ಕಷ್ಟ ಆಗುತ್ತೆ ಅಷ್ಟೇ. ಸೊ ಏನಿದೆ, ಜಾಗೃತಿಯಾಗಿ ನೋಡಿಕೊಂಡ್ರೆ ಏನೂ ಸಮಸ್ಯೆ ಇಲ್ಲಲ್ವಾ? ಹಾಂ ದ್ವೇಷ ಭಾಷಣ ಮಾಡಿದ ತಕ್ಷಣ ನಿಮಗೆ ಕೇಳೋಕ್ಕೆ ಏನಾಗ್ತದೆ ರೀ? ನೀವು ಕೇಳಿಬಿಡಲ್ಲ, ಏನು ಹಿಂಗೆ ಮಾತಾಡ್ತಾ ಇದ್ರಿ, nobody talks, that is a problem here. ಹಾಂ ಕೇಳಿ ಅಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ರು ಅಂತ ಕೇಳಿ
ಅಲ್ಲ, ಆ ಥರದ ಆ ಥರದ ಭಾಷಣ ಬಂದಾಗ ನಾವು ಹಾಕ್ಬೇಕು.
ಅಂತ ಹೇಳಿ ಆಗ್ಬೋದಿತ್ತಲ್ಲ. ಹಾಂ ಕೇಳಿ, ಇದೇ ಕ್ವಶನ್ ಕೇಳ್ರಿ. ಇನ್ನೊಬ್ಬನು ಬಂದು ಹೆದರ್ಕೊಂಬಿಟ್ಟು ಇದು ಇದು ಮಾಡಿಕೊಂಡು ಯಾಕೆ ಇದು ಮಾಡ್ತಾ ಇದ್ದೀರ ಅಂತ ಅಷ್ಟು ಒಳಗೊಳಗೆ ಒಳಗೆ ಅವ್ನು ಇದಾಗಿ ಹಾಗೆ ಆಗಬೇಕು. ಈ you are wise people, knowledgeable people, if you ask nobody will do that. Why don't you ask? ಅರೆ, everybody has the role, right? ಏ definitely you are all very good, doing a great role, but you are not questioning.
ಅಲ್ಲ, ನಾವು
ಅವರು ಭಾಷಣಕ್ಕೆ ಮಾತ್ರ ಸಿಗುದು ಸರ್, ನಮ್ಗೆ ಸಿಗುದಿಲ್ಲ.
ಹಾಂ ಅರೆ ಓದ್ತಾರಲ್ರಿ, ಓದಲಲ್ಲ ನೀವು ಕೆಲವರು, ನೀವು ಕೆಲವು ಪ್ರಶ್ನೆ ಓದಲಿ.
ಅವರು ಭಾಷಣಕ್ಕೆ ಮಾತ್ರ ಸಿಗುದು.
ಹಾಂ ಬಟ್ ನಿಮ್ಗೆಲ್ಲರೂ ಆನ್ಸರ್ ಮಾಡಲೇಬೇಕಲ್ಲ. ಈಗ ನಾ ಮಾಡ್ತಾ ಇದ್ದೀನಲ್ಲ, ಕೂರಿಸ್ಬಿಟ್ಟು ಕೇಳಿಸ್ತಾ ಇದ್ರಲ್ಲ, ಎಲ್ಲ ಹೇಳ್ತಾ ಇದ್ದೀನಿ. ಹಾಂ ಹಾಂ ನೀವು ನಿಮ್ಮ ಮನೆಯಲ್ಲಿ ಎಲ್ಲೋ ಬರೆದಿದ್ರು ನಾನು ಸಮಾಧಾನ ಹೇಳಲೇಬೇಕಲ್ಲ ಸಮಸ್ಯೆಗೆ. ಹಾಂ ಏನು ಕೊಟ್ಟಿಲ್ಲ ತಿನ್ನೋಕ್ಕೆ?
ವಿಶೇಷ ಕಾರ್ಯಪಡೆ ಏನಾದರೂ ಕೆಲಸ ಸಿಕ್ಕಿತ?
ಈ ವಿಶೇಷ ಕಾರ್ಯಪಡೆಗೆ ಟ್ರೈನಿಂಗ್ ಆಗ್ತಾ ಇದೆ. There are three four wings in that. ಆ ಜಿಯೋದಲ್ಲಿ ಏನಿದೆ ಅದರ ಪ್ರಕಾರನೇ ವಿಂಗ್ಸ್ ಇದ್ದಾವೆ. ಸೊ ಅವರೆಲ್ಲರೂ ಕೂಡ professional training is being given to them. Next month next month ಇದರಲ್ಲಿ ಒಂದು ಪರ್ಟಿಕ್ಯುಲರ್ ವಿಂಗಿಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ನಡೀತದೆ. ಉಳಿದವರಿಗೆ ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಟ್ರೈನಿಂಗ್ ನಡೀತದೆ. There is another wing, ಅದಕ್ಕೆ ಇಲ್ಲೇ ಆಗುತ್ತೆ ಟ್ರೈನಿಂಗು, ನೀವು ಆಗಾಗ ನೋಡ್ತಾ ಇರ್ತೀರಿ. ಓಕೆ, ಒಳ್ಳೆ.
ಸರ್, ಈಗ ವಿಶೇಷ
ಯಾರು ಹೇಳಿದ್ದಾರೆ ಅನಿಲ್ ಅಂತೇಳಿ? ಈಗ ಕಚ್ಚಕ್ಕೆ ಹೇಳ್ತೀರಾ ಈಗ ಏನಾರು? ಹಾಂ,
ಲಾಯರ್, ಹೈಕೋರ್ಟ್ ಲಾಯರ್ ಒಬ್ಬರು ಈ ವಿಶೇಷ ಕಾರ್ಯಪಡೆಗೆ ಪೂರಕವಾಗಿ ಸೂಕ್ತವಾದಂತಹ ಕಾನೂನಿಲ್ಲ ಅಂತ ಹೇಳಿ.
there is something called criminal procedure code. Criminal procedure ಕೋಡಲ್ಲಿದ್ದಂಥ ಪ್ರತಿಯೊಂದು ಅಧಿಕಾರವನ್ನು ಕೂಡ ಪ್ರತಿ ಪೊಲೀಸ್ ಅಧಿಕಾರಿ ಚಲಾಯಿಸ್ತಾನೆ. ಸೊ ವಿಶೇಷ ಕಾರ್ಯಪಡೆಗೆ ಆ ಎಲ್ಲ ಅಧಿಕಾರಿಗಳಿರ್ತವೆ. Police, every police is mandated to stop any cognizable crime with everything in his capacity. ಅದರ ಅಡಿಯಲ್ಲಿ ವಿಶೇಷ ಕಾರ್ಯಪಡೆಗೆ ಎಷ್ಟೋ ಬೇಕಾದಷ್ಟು ಇದೆ ಒಂದು ತಪ್ಪು ನಿಲ್ಲಿಸಬೇಕಾದ್ರೆ. ಅದಾದಮೇಲೆ ನಮಗೆಲ್ಲ ಗೊತ್ತಿದೆ, ಕ್ರೌಡ್ ಡಿಸ್ಪರ್ಸಲ್ಲಿ ನೀವೇ one sub inspector is completely empowered to do anything to disperse a crime. It is sub inspector, not S P or commissioner. Sub inspector has got all powers. It is as per the C R P C. Things will act as per C R P C.